ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, ಗಣಪತಿ ಹಬ್ಬದ ಶುಭಾಶಯಗಳು. ಸೊ ಫ್ರೆಂಡ್ಸ್, ನಾವೆಲ್ಲ ಇವಾಗ ಗಣಪತಿ ಹಬ್ಬ ಬಂದಿದೆ ಅಂತ ಹೇಳಿ ಡೆಕೋರೇಷನಲ್ಲಿ ತುಂಬಾ ಬ್ಯುಸಿಯಾಗಿದ್ದೀವಿ ಅಲ್ವಾ? ಸೊ ನಾವು ಕೂಡ ಇಲ್ಲಿ ಮನೆಯಲ್ಲಿ ಡೆಕೋರೇಷನನ್ನು ಮಾಡ್ತಾಯಿದ್ವಿ. ಇದು ಸುಮಾರು 11 ಗಂಟೆಗೆ ನಾವು ಡೆಕೋರೇಷನ್ ಎಲ್ಲ ಸ್ಟಾರ್ಟ್ ಮಾಡಿದ್ವಿ. ಸೊ ನೀವು ನೋಡ್ತಾ ಇರ್ಬೋದು. ಸೊ ಹಾಗೆಯೇ ನಾವು ಇಲ್ಲಿ ರಾತ್ರಿ ಎಲ್ಲ ಡೆಕೋರೇಷನ್ ಎಲ್ಲ ಮಾಡ್ಕೊಂಡ್ವಿ. ಸೊ ನಾವು ಈ ಸಲ ಥೀಮ್ ತೊಗೊಂಡಿದ್ವಿ, ಗುಡ್ಡ ಮಾಡಬೇಕು, ಹಾಗೆಯೇ ಇಲ್ಲಿ ಒಂದು ಶಿವಲಿಂಗವನ್ನು ನಿರ್ಮಿಸಬೇಕು ಅಂತ ಹೇಳಿ. ಸೊ ಅದೇ ರೀತಿಯಾಗಿ ನಮ್ಮ ಡೆಕೋರೇಷನ್ ಕೂಡ ತುಂಬಾ ಚೆನ್ನಾಗಿತ್ತು ನೋಡುವುದಕ್ಕೆ. ಸೊ ಇದೇ ಸಾರಿ ನಾವು ಮಾಡಿರೋದು ಡೆಕೋರೇಷನ್ ಇದು. ಸೊ ಇದ್ರ ಫುಲ್ ವ್ಲಾಗ್ ನನಗೆ ಶೂಟ್ ಮಾಡಲಿಕ್ಕೆ ಆಗಲಿಲ್ಲ, ಹಾಗೆಯೇ ನಾನು ನಿಮಗೆ ಇಲ್ಲಿ ಡೆಕೋರೇಷನ್ ಆಗಿದ್ದನ್ನೇ ತೋರಿಸ್ತಾ ಇದ್ದೀನಿ. ಅದಾದ ನಂತರ ಬೆಳಗ್ಗೆ ಎದ್ದ ತಕ್ಷಣ ಇವಾಗ ಗಣಪತಿ ಆಗಮನ ಕೂಡ ಆಯಿತು. ನಾವು ಕೂಡ ಎಲ್ಲ ರೆಡಿ ಆದ್ವಿ. ಸೊ ಅಮ್ಮ ಇಲ್ಲಿ ಗಣಪತಿಗೆ ಕುಂಕುಮ ಎಲ್ಲ ಹಚ್ಚಿ ಆರತಿಯನ್ನು ಮಾಡ್ತಾ ಇದ್ದಾರೆ. ಅಮ್ಮ ಅಂತ ಅಂದರೆ ಅತ್ತೆ, ನಾ ಇಲ್ಲಿ ಅಮ್ಮ ಅಂತಲೇ ಕರಿತೀನಿ. ಸೊ ನೋಡಿ ನಮ್ಮ ಗಣಪ ಎಷ್ಟು ಚೆನ್ನಾಗಿದ್ದಾನೆ ಅಂತ ಹೇಳಿ. ಸೊ ಈ ರೀತಿಯಾಗಿ ಹೊರಗಡೆನೇ ನಾವು ಪೂಜೆಯನ್ನು ಮಾಡ್ಕೊಳ್ತೀವಿ. ಅದಾದ ನಂತರ ಇಲ್ಲಿ ಗಣಪತಿ ಸ್ವಾಗತಿಸೋದಕ್ಕೋಸ್ಕರ ಕೆಲವೊಬ್ಬರು ಒಂದೊಂದು ಥರ ಮಾಡ್ತಾರೆ. ಸೊ ನಾವಿಲ್ಲಿ ಸಿಂಪಲಾಗಿಯೇ ಮಾಡ್ತೀವಿ. ಗಣಪತಿನೇನೋ ಇವಾಗ ಕೂರಿಸ್ಬಿಟ್ಟಿದ್ದೀವಿ. ಹಾಗೆಯೇ ಇಲ್ಲಿ ಅಮ್ಮ ಕೂಡ ಹಾರವನ್ನು ಕೂಡ ಹಾಕ್ತಾ ಇದ್ದಾರೆ. ಸೊ ಇವರೆಲ್ಲ ಅಲಂಕಾರ ಮಾಡ್ತಾ ಇದ್ದಾರೆ, ನಾನು ಯಾಕೆ ಮಾಡಬಾರ್ದಂತ ಹೇಳಿ ಇಲ್ಲಿ ಮಾವ ಕೂಡ ಅಲಂಕಾರ ಎಲ್ಲ ಮಾಡ್ತಾರೆ. ನೋಡಿ, ಇವರು ಕೂಡ ಹಾರ ಎಲ್ಲ ಹಾಕಿದ್ರು, ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾನಲ್ವಾ ನಮ್ಮ ಗಣಪ. ಒಂದ್ಸಾರಿ ಡೆಕೋರೇಷನ್ ಎಲ್ಲ ನೋಡ್ಕೊಂಡ್ಬಿಡಿ. ಸೊ ಈ ರೀತಿಯಾಗಿ ಗಣಪತಿ ಹಬ್ಬವನ್ನೆಲ್ಲ ಆಚರಿಸಿದ್ವಿ ಬೆಳಗ್ಗೆ ಎದ್ದ ತಕ್ಷಣ. ಅದಾದ ನಂತರ ಇಲ್ಲಿ ಮಧ್ಯಾಹ್ನ ಊಟಕ್ಕೆ ಹೋಳಿಗೆಯನ್ನು ಮಾಡಿದರು ಅಮ್ಮ. ಮತ್ತು ಇಲ್ಲಿ ಬದನೆಕಾಯಿ ಪಲ್ಯ ಇತ್ತು, ಅನ್ನ ಸಾರು ಎಲ್ಲ ಇತ್ತು. ಸೊ ಇದನ್ನೆಲ್ಲ ಊಟ ಎಲ್ಲ ಮಾಡಿಕೊಂಡು ಸಂಜೆ ಹೊತ್ತಿಗೆ ನಾವಿಲ್ಲಿ ಆರತಿಯನ್ನು ಮಾಡ್ಕೊಂಡ್ವಿ.
हरे राम हरे राम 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 हरे हरे, हरे कृष्ण हरे कृष्ण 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 हरे हरे राम हरे राम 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 हरे हरे, हरे कृष्ण हरे कृष्ण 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 हरे हरे.
ಆರತಿ ಎಲ್ಲ ಆದ ತಕ್ಷಣ ಇಲ್ಲಿ ಪಟಾಕಿ ಹೊಡೆಯೋದಂತೂ ಇದ್ದೇ ಇರತ್ತೆ. ಸೊ ಮಕ್ಕಳೆಲ್ಲ ಇಲ್ಲಿ ಖುಷಿಯಿಂದ ಪಟಾಕಿ ಎಲ್ಲ ಹೊಡೆದ್ರು. ಅದಾದ ನಂತರ ಮಾರನೇ ದಿನ ಇಲ್ಲಿ ನಮ್ಮ ಮನೆಯಲ್ಲಿ ಒಂದು ಫಂಕ್ಷನ್ ಇತ್ತು, ಅಂದರೆ ಸ್ಮಾಲ್ ಫಂಕ್ಷನ್ ಇತ್ತು, ಇದು ವಾರಕರಿ ಫಂಕ್ಷನ್. ಸೊ ಇದನ್ನು ನೀವು ನೋಡಿರ್ಬೋದು. ಅದಾದ ನಂತರ ಇಲ್ಲಿ ಸತ್ಯನಾರಾಯಣ ಪೂಜೆ ಕೂಡ ಇತ್ತು. ಸೊ ಇದನ್ನು ನಾವು ಎರಡನ್ನೂ ಕೂಡ ಮಾರನೇ ದಿನವೇ ಇಟ್ಕೊಂಡಿದ್ವಿ. ಸೊ ಇಲ್ಲಿ ಭಜನೆ ಕಾರ್ಯಕ್ರಮ ಕೂಡ ಇತ್ತು.
ಈ ರೀತಿಯಾಗಿ ನಮ್ಮ ಭಾಗದಲ್ಲಿ ಭಜನೆಗಳನ್ನೆಲ್ಲ ಮಾಡ್ತಾರೆ. ಇದು ಮಾಡಲಿಕ್ಕೆ ಒಂದು ಸ್ಪೆಷಲ್ ಕಾರಣ ಏನಪ್ಪ ಅಂತ ಅಂದರೆ, ನಮ್ಮ ಅತ್ತೆಯವರು ಪಂಢರಪುರದಿಂದ ಒಂದು ಮಾಲೆಯನ್ನು ಹಾಕ್ಕೊಂಡು ಬಂದಿದ್ದರು. ಹಾಗಾಗಿ ಇದನ್ನ ನಾವು ನಮ್ಮ ಕಡೆ ಎಲ್ಲ ಮಮದ ಅಂತ ಕರಿತೀವಿ. ಸೊ ನಿಮ್ಮ ಕಡೆ ಏನಂತ ಕರೀತಾರಂತ ಕಮೆಂಟ್ ಮಾಡಿ ನನಗೆ ಹೇಳಿ. ಸೊ ತುಂಬಾ ಚೆನ್ನಾಗಿತ್ತು ಕಾರ್ಯಕ್ರಮ ಎಲ್ಲ. ಸೊ ಮಾರನೇ ದಿನ ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡ್ವಿ. ಸೊ ಮುಗಿಸ್ಕೊಂಡು ಅದಾದ ನಂತರ ಇಲ್ಲಿ ಸ್ಮಾಲಾಗಿ ಒಂದು ರಕ್ಷಾಬಂಧನ ಕಾರ್ಯಕ್ರಮನ ಮಾಡಿದ್ವಿ ಅಂತಂದರೆ ನನ್ನ ಮಗನಿಗೆ. ಸೊ ಅವರ ಅಕ್ಕಂದಿರು ಇಲ್ಲಿ ರಾಖಿಯನ್ನು ಕಟ್ಟಿದ್ರು. ಸೊ ಇದು ಎರಡನೇ ರಕ್ಷಾಬಂಧನ ಆಗಿದೆ. ಸೊ ನೋಡಲಿಕ್ಕೂ ಕೂಡ ತುಂಬಾ ಖುಷಿಯಾಗಿತ್ತು. ಸೊ ಫ್ರೆಂಡ್ಸ್, ಇದು ಆಗಿತ್ತು ನಮ್ಮ ಮನೆ ಅಂತ ಅಂದರೆ ಅತ್ತೆ ಮನೆಯ ಒಂದು ಗಣೇಶೋತ್ಸವದ ಲಾಗ್ ಆಗಿತ್ತು. ಸೊ ನಾನು ನಿಮಗೆ ನಾಳೆ ತೋರಿಸ್ತಾ ಇದ್ದೀನಿ ನಮ್ಮ ಮನೆಯಲ್ಲಿ ಯಾವ ರೀತಿಯಾಗಿ ಗಣೇಶೋತ್ಸವ ಮಾಡಿಸ್ತಾರೆ ಅಂತ ಹೇಳಿ ಅಮ್ಮನ ಮನೆಯಲ್ಲಿ. ಅಲ್ಲಿವರೆಗೂ ಬಾಯ್.